ಅತಿ ವೇಗ ತಿಥಿ ಬೇಗ ಎನ್ನುವ ಹಾಡು ಮಾತಿದೆ. ಆದ್ರೆ ವಾಹನ ಚಲಾಯಿಸುವ ಬೈಕ್ ಸವಾರರ ಅತಿ ವೇಗದಿಂದ ಅಮಾಯಕ ಜೀವಿಗಳು ಬಲಿಯಾಗಿದೆ. ಕೋಲಾರದಲ್ಲಿ ದೇಗುಲದಲ್ಲಿ ಪೂಜೆ ಮುಗಿಸಿ ಮನೆಗೆ ಹೊರಟಿದ್ದ ಅರ್ಚಕನಿಗೆ ಬೈಕಾಗಿ ಸಾವನ್ನಪ್ಪಿದ್ದು ಅಪಘಾತಕ್ಕೆ ಅತಿ ವೇಗವೇ ಕಾರಣ ಎನ್ನಲಾಗ್ತಿದೆ. ಹೇಗೆ ಪೊಲೀಸ್ ಠಾಣೆ ಎದುರು ಕುಳಿತು ಗೋಳಾಡುತ್ತು ಗೋಳಾಡುತ್ತಿರುವ ಮೃತರ ಸಂಬಂಧಿಕರು, ಮತ್ತೊಂದೆಡೆ ಅಪಘಾತದ ರಭಸಕ್ಕೆ ಛಿದ್ರಗೊಂಡಿರುವ ಬೈಕ್. ಈ ದೃಶ್ಯಗಳು ಕಂಡು ಬಂದಿದ್ದು ಬಂಗಾರಪೇಟೆ ಪಟ್ಟಣದಲ್ಲಿ. ಹೌದು, ಕಳೆದ ರಾತ್ರಿ ಬಂಗಾರಪೇಟೆ ನಗರದ ಕಾಂಗ್ರೆಸ್ ಕಚೇರಿ ಎದುರು ನಡೆದ ಹೋಗುತ್ತಿದ್ದ ಗೋಪಾಲ್ ಎನ್ನುವವರಿಗೆ ಬೈಕ್ ಡಿಕ್ಕಿಯಾಗಿ ತೀವ್ರವಾಗಿ ಗಾಯಗೊಂಡು ಬಳಿಕ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾರೆ. ಮೃತ ಗೋಪಾಲ್ ಅವರು ಬಂಗಾರಪೇಟೆ ನಗರದ ಗಣಪತಿ ದೇಗುಲದಲ್ಲಿ ಪಾರ್ಟ್ ಟೈಮ್ ಅರ್ಚಕ ವೃತ್ತಿ ಮಾಡ್ತಾ ಜೀವನ ಜೊತೆಗೆ ಅಂಚೆ ಕೆಲಸದಲ್ಲಿಯೂ ಹೊರಗುತ್ತಿಗೆಯಲ್ಲಿ ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ರು. ನಿನ್ನೆ ರಾತ್ರಿ ಗಣಪತಿ ದೇಗುಲದಲ್ಲಿ ಪೂಜೆ ಮುಗಿಸಿ ದೇವಾಲಯಕ್ಕೆ ಬೇಗ ಹಾಕಿ ಅಲ್ಲಿಂದ ತೆರಳಿ ಮರಳಿ ಮತ್ತೊಮ್ಮೆ ದೇಗುಲದ ಬೇಗ ಹಾಕಿರುವ ಮಾಹಿತಿ ಖಚಿತಪಡಿಸಿಕೊಂಡು ಕಾರೋನೇಷನ್ ರಸ್ತೆಯಲ್ಲಿರೋ ತಮ್ಮ ಮನೆಗೆ ಪ್ರಯಾಣ ಬೆಳೆಸಿದ್ದಾರೆ. ಆದರೆ ಕಾಂಗ್ರೆಸ್ ಕಚೇರಿ ಎದುರು ಕಾಲ್ನಡಿಗೆಯಲ್ಲಿ ತೆರಳುವಾಗ ವೇಗವಾಗಿ ಬಂದ ಬೈಕ್ ಒಂದು ಡಿಕ್ಕಿ ಹೊಡೆದ ಪರಿಣಾಮ ಸ್ಥಳದಲ್ಲಿಯೇ ಅರ್ಚಕ ಗೋಪಾಲ್ ಅವರು ಕುಸಿದು ಬಿದ್ದಿದ್ದಾರೆ. ಅರ್ಚಕ ಗೋಪಾಲ್ ದೇಗುಲಕ್ಕೆ ಬೀಗ ಹಾಕಿ ತೆರಳುವ ಸಿಸಿಟಿವಿ ದೃಶ್ಯಗಳು ಸೆರೆಯಾಗಿದ್ದು, ಸರ್ಕಾರಿ ಬಸ್ ಚಲಿಸಿದ ಕೆಲ ಹೊತ್ತಲ್ಲೇ ತೆರಳಿದ ಬೈಕ್ ಸ್ಪೀಡ್ ಆಗಿ ತೆರಳಿದ ದೃಶ್ಯಗಳು ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಅಪಘಾತದ ನಂತರ ಕೂಡಲೇ ಬಂಗಾರಪೇಟೆ ಸರ್ಕಾರಿ ಆಸ್ಪತ್ರೆಗೆ ರವಾನಿಸಿ ಅಲ್ಲಿಂದ ಹೆಚ್ಚಿನ ಚಿಕಿತ್ಸೆಗೆ ಕೋಲಾರ ಜಿಲ್ಲಾಸ್ಪತ್ರೆಗೆ ದಾಖಲು ಮಾಡಿದ್ದು, ತಲೆಗೆ ಗಂಭೀರವಾಗಿ ಗಾಯವಾದ ಪರಿಣಾಮ ವೈದ್ಯರು ನಿಮಾನ್ಸ್ ಆಸ್ಪತ್ರೆಗೆ ಕರೆದೊಯ್ಯುವಂತೆ ಸೂಚಿಸಿದ್ದಾರೆ. ಆದರೆ ಮಾರ್ಗ ಮಧ್ಯೆ ಗೋಪಾಲ ಅವರು ಸಾವನ್ನಪ್ಪಿದ್ದಾರೆ ಎಂದು ಪತ್ನಿ ಅಳಲು ತೋಡಿಕೊಂಡಿದ್ದಾರೆ. ಇನ್ನು ಅಪಘಾತ ಸಂಭವಿಸಿದ ವೇಳೆಯಲ್ಲಿ ಅತಿ ವೇಗವಾಗಿ ಬೈಕ್ ಒಂದು ಸಂಚಾರ ಮಾಡಿದ್ದ ಜೊತೆಗೆ ಅಪ್ರಾಪ್ತನು ಇಬ್ಬರು ಬೈಕ್ ಚಲಾಯಿಸುತ್ತಿದ್ದದ್ದು ಎಂದು ಹೇಳಲಾಗುತ್ತಿದೆ. ಅಪಘಾತ ನಡೆದಾಗ ಸ್ಥಳದಲ್ಲಿದ್ದವರು ಹೇಳಿರುವ ಪ್ರಕಾರ ಸುಮಾರು ಹದಿನಾರು ಸುಮಾರು ಹದಿನಾರು ವರ್ಷದ ಬೈಕ್ ಚಲಾವಣೆ ಮಾಡುತ್ತಿದ್ದ ಎಂದು ಹೇಳಲಾಗುತ್ತಿದೆ. ಈ ಬಗ್ಗೆ ಬಂಗಾರಪೇಟೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದು, ಅಪಘಾತದ ರಭಸಕ್ಕೆ ಬೈಕ್ ಛಿದ್ರ ಛಿದ್ರವಾಗಿದ್ದು, ಬೈಕ್ ಅನ್ನ ಬಂಗಾರಪೇಟೆ ಪೊಲೀಸರು ವಶಕ್ಕೆ ಪಡೆದದ್ದು ತನಿಖೆ ಮುಂದುವರೆಸಿದ್ದಾರೆ. ಈ ಕುರಿತು ಮಾತನಾಡಿರುವ ಕೆಜಿಎಫ್ ಎಸ್ಪಿ ರಾಜು ಅವರು ಅತಿವೇಗದಿಂದಲೇ ಅಪಘಾತ ಸಂಭವಿಸಿದೆ ಎಂದು ಶಂಕಿಸಿದ್ದು, ತನಿಖೆ ನಡೆಸಿ ಕ್ರಮ ಕೈಗೊಳ್ಳಲಾಗಿದೆ ಎಂದು ತಿಳಿಸಿದ್ದಾರೆ. ಒಟ್ನಲ್ಲಿ ಅತಿವೇಗವಾಗಿ ಬೈಕ್ ಚಲಾವಣೆ ಮಾಡಿದ್ದು ಬೈಕ್ ಸವಾರನ ತಪ್ಪಾದ್ರೆ ಇನ್ನು ಅಪ್ರಾಪ್ತರಿಗೆ ಬೈಕ್ ನೀಡಿದ್ರೆ ಆಗ ಪೋಷಕರ ಮೇಲೆಯೂ ಕಾನೂನು ಕ್ರಮ ಕೈಗೊಳ್ಳುವ ಅವಕಾಶವಿದೆ. ಅದೇನೇ ಇರಲಿ, ಪೂಜೆ ಮುಗಿಸಿ ಮನೆಗೆ ಕಾಲ್ನಡಿಗೆಯಲ್ಲಿ ತೆರಳಿದ ಅರ್ಚಕನಿಗೆ ಜವರಾಯನಂತೆ ಅಪ್ಪಳಿಸಿದ ಬೈಕ್ ಅಪಘಾತದಿಂದ ಅಮಾಯಕರೊಬ್ಬರ ಪ್ರಾಣ ಪಕ್ಷಿ ಹಾರಿ ಹೋಗಿದ್ದು ಕುಟುಂಬ ಸಮೂಹ ಶೋಕ ಸಾಗರದಲ್ಲಿ ಮುಳುಗಿದೆ. ಇನ್ನಾದ್ರೂ ಪೋಷಕರು ಅಪ್ರಾಪ್ತರಿಗೆ ಬೈಕ್ ನೀಡಿದರೆ ಯಾವುದೇ ನಿಯಮಗಳ ಪಾಲಿಸದೆ ಬೈಕ್ ಚಾಲನೆ ಮಾಡುವ ಅಪ್ರಾಪ್ತರಿಂದ ಅದೆಷ್ಟೋ ಜೀವಗಳು ಬಲಿಯಾಗುತ್ತಿದ್ದು, ಈ ಸಾವಿಗೆ ಹೊಣೆಯಾರು ಎಂಬುದು ಕುಟುಂಬಸ್ಥರ ಪ್ರಶ್ನೆಯಾಗಿದೆ.
ಸರ್, ಇದೆಲ್ಲ ಬೇಡ ಸರ್ ನಮ್ಗೆ. ಇದೆಲ್ಲ ಹಾಕಿಬೇಕು ನಮ್ ಗ್ರಾಚಾರ ಅಷ್ಟೇ ಇದು, ನನ್ ಗ್ರಾಚಾರ ಇದು ಬೇಡ ಸರ್. ನನ್ಗೆ ಏಟ್ ತರ್ಟಿಗೆ ಫೋನ್ ಬಂತು. ನಮ್ಮ ಹಸ್ಬೆಂಡ್ ಫೋನಿಂದಾನೇ ಫೋನ್ ಬಂದಿದ್ದು. ನಿಮ್ಮ ಹಸ್ಬೆಂಡ್ಗೆ ಆಕ್ಸಿಡೆಂಟ್ ಆಗಿದೆ, ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಇಮಿಡಿಯೇಟ್ ಆಗಿ ಬನ್ನಿ ಅಂದ್ರು. ನಾನು ಬಂದೆ. ಬರೋ ಅಷ್ಟೊತ್ತಿಗೆ ಬೆಡ್ ಮೇಲೆ ಮಲಗಿದ್ರು. ಅವ್ರು ಏನು ಮಾತಾಡೋ ಸ್ಥಿತಿಲಿ ಇರ್ಲಿಲ್ಲ ಅವರು. ಅಷ್ಟೇ ನನಗ್ ಗೊತ್ತಿರೋದು. ಆ, ತಲೆ ನನಗ್ ಗೊತ್ತಾಗಿಲ್ಲ ಸರ್. ಕಾಲಿಗೆ ಮಾತ್ರ ಬ್ಯಾಂಡೇಜ್ ಮಾಡಿದ್ರು. ಇಮಿಡಿಯೇಟ್ ನೀವು ಎಸ್ ಎನ್ ಆರ್ ಕರ್ಕೊಂಡು ಹೋಗಿ ಅಂದ್ರು. ಅವರೇ ಆಂಬ್ಯುಲೆನ್ಸ್ ಅಲ್ಲಿ ರೆಡಿ ಮಾಡಿ ಕಳ್ಸಿದ್ರು. ಎಸ್ ಎನ್ ಆರ್ಗೆ ಹೋದ್ರೆ ಅವರು ಏನು ಹೇಳಕ್ ಆಗಲ್ಲ, ನೀವು ಇಮಿಡಿಯೇಟ್ ನಿಮ್ಹಾನ್ಸ್ ಕರ್ಕೊಂಡು ಹೋಗಿ ಅಂದ್ರು. ನಿಮ್ಹಾನ್ಸ್ಗೆ ಹೋಗೋ ಅಷ್ಟೊತ್ತಿಗೆ ಅರ್ಧ ದಾರಿಯಲ್ಲೇ ಡೆತ್ ಆಗಿದೆ ಅಂತ ಗೊತ್ತಾಯ್ತು. ರಿಟರ್ನ್ ಕರ್ಕೊಂಬಂದ್ ಗೌರ್ಮೆಂಟ್ ಹಾಸ್ಪಿಟ್ಲ್ ಹತ್ರ ಬಾಡಿನ ಇಟ್ಕೊಂಡಿದ್ವಿ. ಇವಾಗ ಕರ್ಕೊಂಡು ಹೋಗಿ ಅಲ್ಲೆಲ್ಲೋ ಮಲಗಿಸಿದ್ದಾರೆ. ಏನ್ ಮಾಡ್ಲಿ ಹೇಳಿ ನಾನು ಇವಾಗ? ಏನ್ ಮಾಡ್ಬೋದು ಅವ್ರನ್ನ? ಆ ಟೈಮಲ್ಲಿ ಮಾರ್ನಿಂಗು ಈವ್ನಿಂಗು ಗಣೇಶ ದೇವಸ್ಥಾನಕ್ಕೆ ಹೋಗ್ತಾ ಇದ್ರು. ಪೂಜೆ ಮಾಡ್ಕೊಂಡ್ ಬರ್ಬೇಕಾದ್ರೆ ಈ ತರ ಆಗಿರೋದು. ಹೇಳ್ತಿದ್ರಲ್ಲ, ನಮ್ ಫೋನೇ ತಗೊಂಡು ನನ್ ಕಾಲ್ ಬಂತು. ನಾನ್ ನನ್ನ ಹಸ್ಬೆಂಡ್ ಅನ್ಕೊಂಡೆ. ಅಲ್ಲಿ ಕಾಲ್ ಮಾಡಿದ್ದವ್ರು, ಈ ತರ ನಿಮ್ ಹಸ್ಬೆಂಡ್ಗೆ ಆಕ್ಸಿಡೆಂಟ್ ಆಗಿದೆ, ಗೌರ್ಮೆಂಟ್ ಹಾಸ್ಪಿಟ್ಲ್ ಹತ್ರ ಇಮಿಡಿಯೇಟ್ ಆಗಿ ಬನ್ನಿ ಅಂದ್ರು. ನಾನ್ ಬರೋ ಅಷ್ಟೊತ್ತಿಗೆ ಕಾನ್ಶಿಯಸ್ ಇಲ್ಲ ನಮ್ಮ ಹಸ್ಬೆಂಡ್. ನಾನ್ ನೋಡ್ದಾಗ ಒಬ್ಬ ಹುಡ್ಗನ್ ನೋಡ್ದೆ ನಾನು, ಸ್ಪಾಟ್ ಅಲ್ಲಿ ಇದ್ದ. ಕಾ ಅವನ್ಗೂ ಇಂಜುರಿ ಆಗಿತ್ತು. ಅವ್ನ್ ಮಾತಾಡ್ಲಿಲ್ಲ ನಮ್ಮ ಹತ್ರ. ನಾನ್ ಅಳೋದ್ರಲ್ಲೇ ಇತ್ತಲ್ವಾ, ನಾನ್ ಇನ್ನೇನ್ ಹೇಳ್ಕೊಳಕ್ಕಾಗತ್ತೆ. ಮೀಡಿಯಂ ಸೈಜ್ ಒಂದ್ ಸಿಕ್ಸ್ಟೀನ್ ಇರ್ಬೋದು ಅಷ್ಟೇ. ಇಬ್ರು ಅಂತ ಹೇಳಿದಾರೆ. ಅದ್ರಲ್ಲಿ ನಾನ್ ನೋಡಿದ್ದು ಒಬ್ಬ ಹುಡ್ಗಾಗ್ ನನಗ್ ಗೊತ್ತಿರೋ ಹಂಗೆ. ಆಗ್ಬೇಕು ಸರ್, ನಮ್ಮ ಹಸ್ಬೆಂಡೇ ಇಲ್ಲ ಅಂದ್ರೆ ಇನ್ನೇನ್ ಮಾಡ್ಲಿ ಹೇಳಿ ನಾನು? ಅವರಿಂದಾನೇ ನನ್ ಲೈಫ್ ಇದ್ದಿದ್ದು, ಇವಾಗ ಅವರೇ ಇಲ್ಲ, ಏನ್ ಮಾಡ್ಬೇಕು ನಾನು ಗೊತ್ತಾಗ್ತಿಲ್ಲ ನನ್ಗೆ.
ರಂದು ರಾತ್ರಿ ಎಂಟು ಹದಿನೈದು ಗಂಟೆಗೆ ಮೃತರಾದ ಗೋಪಾಲರಾವ್ ಅವರು ಕೋಲಾರ ಟು ಬಂಗಾರಪೇಟೆ ರಸ್ತೆ ಹತ್ರ ಇಲ್ಲಿ ಬಂಗಾರಪೇಟೆ ಟೌನಲ್ಲಿರುವ ಸಂತೆ ಗೇಟ್ ಹತ್ರ ನಡ್ಕೊಂಡು ಬರ್ತಿರಬೇಕಾದ್ರೆ ಹಿಂದ್ಗಡೆಯಿಂದ ಒಬ್ಬ ಸ್ಕೂಟರ್ ಸವಾರ ಬಂದು ಅತಿ ವೇಗ ಅಜಾಗರೂಕತೆಯಿಂದ ಚಾಲನೆ ಮಾಡಿ ಅವರಿಗೆ ಡಿಕ್ಕಿ ಪಡಿಸಿರುತ್ತಾನೆ. ಗೋಪಾಲರಾವ್ ವರ್ಷ ವಯಸ್ಸು ಐವತ್ತಾರು ವರ್ಷ. ಪ್ರಥಮವಾಗಿ ಬಂಗಾರಪೇಟೆ ಆಸ್ಪತ್ರೆಗೆ ಚಿಕಿತ್ಸೆಗೆ ದಾಖಲಾಗಿ ನಂತರ ಎಸ್ ಎನ್ ಆರ್ನಿಂದ ಹೆಚ್ಚಿನ ಚಿಕಿತ್ಸೆಗೆ ಹೋಗ್ತಿರಬೇಕಾದ್ರೆ ಮಾರ್ಗ ಮಧ್ಯದಲ್ಲಿ ಅವರು ಮೃತರಾಗಿರ್ತಾರೆ ಅಂತ ನಮಗೆ ಈಗ ಒಂದು ಪ್ರಕರಣ ದಾಖಲು ಮಾಡ್ತಾ ಇದ್ದೀವಿ. ಇದರಲ್ಲಿ ಆರೋಪಿ ಚಾಲಕನ ವಿರುದ್ಧ ಸೂಕ್ತ ಸಾಕ್ಷ್ಯಾಧಾರವನ್ನು ಸಂಗ್ರಹಿಸಿ ಕಾನೂನು ಕ್ರಮ ಕೈಗೊಳ್ಳಲಾಗುವುದು. ಅದ್ರ ಬಗ್ಗೆ ಕೂಲಂಕುಷವಾಗಿ ತನಿಖೆ ಮಾಡಿ ಅಲ್ಲಿ ಬರ್ತಕ್ಕಂಥ ಎಲ್ಲ ಸಾಕ್ಷಿಗಳನ್ನು, ಪ್ರತ್ಯಕ್ಷ ಸಾಕ್ಷಿಗಳನ್ನು ಮತ್ತು ಯಾವುದ್ಯಾವುದು ತಾಂತ್ರಿಕ ಸಾಕ್ಷಿಗಳು, ಸಿ ಸಿ ಟಿ ವಿ ಏನೇನು ಬರ್ತಾ ಅದೆಲ್ಲ ನೋಡಿಕೊಂಡು ನಾವು ಮುಂದಿನ ಕಾನೂನು ಕ್ರಮ ಮಾಡ್ತೀವಿ. ಅಂತ ಸಾಕ್ಷಿಗಳಿಂದ ಮಾಹಿತಿ ತಗೊಂಡು ಏನು ನಮಗೆ ಸಾಕ್ಷ್ಯಾಧಾರ ಆಗುತ್ತೆ ಅದ್ರ ಪ್ರಕಾರ ಮುಂದಿನ ಕಾನೂನು ಕ್ರಮ ಮಾಡ್ತೀವಿ. ಈಗ ಅವ್ರ ಸಂಬಂಧಿಕರು ಈಗ ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ. ಅವ್ರು ಏನು ಕೊಡ್ತಾರೆ, ಅವರು ಅವ್ರೇನು ಕೊಡುವ ಕಂಪ್ಲೇಂಟ್ ಪ್ರಕಾರ ನಾವು ದೂರನ್ನ ದಾಖಲು ಮಾಡ್ತೀವಿ. ಪ್ರಕರಣದ ಬಗ್ಗೆ ನಾನು ತಿಳಿದೇನಪ್ಪ ಅಂತ ಹೇಳಿ ಹೇಳೋದೇನಪ್ಪ ಅಂತ ಹೇಳಿದ್ರೆ, ಇದರಲ್ಲಿ ಸಾಕ್ಷ್ಯಾಧಾರಗಳನ್ನ ಸಂಗ್ರಹಿಸಿ ನಾವು ಮುಂದಿನ ಕಾನೂನು ಕ್ರಮ ಮಾಡ್ತೀವಿ. ಯಾರು ಸಹಿತ ಅತಿವೇಗ ಮತ್ತು ರ್ಯಾಶ್ ಆ್ಯಂಡ್ ನೆಗ್ಲಿಜೆಂಟ್ ಡ್ರೈವಿಂಗ್ ಮಾಡಬಾರ್ದು, ಮತ್ತು ವೀಲಿಂಗ್ ಮಾಡೋದು ಸಹಿತ ಶಿಕ್ಷಾರ್ಹ ಅಪರಾಧ ಆಗಿರುತ್ತೆ.